ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕಿನ ಶಾಸಕರಾಗಿರುವಂತಹ ಶ್ರೀ ಕರಿಯಮ್ಮ ಜಿ ನಾಯಕ್ ರವರು ವಿಧಾನಸೌಧ ಅಧಿವೇಶನದಲ್ಲಿ ಮಾತನಾಡಿದ್ದಾರೆ. ನಮ್ಮ ತಾಲೂಕಿನಲ್ಲಿ ಎಸ್ಸಿ ಎಸ್ಟಿ ಜನಸಂಖ್ಯೆ ಜಾಸ್ತಿ ಇದ್ದು, ತಾಲೂಕಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವಸತಿ ನಿಗಮದಿಂದ ಕೇವಲ ನೂರ ಅರವತ್ತೊಂದು ಮನೆಗಳು ಮಾತ್ರ ಮಂಜೂರು ಮಾಡಿದ್ದು, ನಮ್ಮ ಕ್ಷೇತ್ರಕ್ಕೆ ಎಸ್ಸಿ ಎಸ್ಟಿ ಜನಾಂಗಕ್ಕೆ ಹೆಚ್ಚಿನ ವಸತಿ ಮನೆಗಳನ್ನ ಮಂಜೂರು ಮಾಡಬೇಕೆಂದು ಸಭಾಧ್ಯಕ್ಷರಲ್ಲಿ ಮನವಿಯನ್ನ ಮಾಡಿದ್ರು. ಇದೇ ಸಂದರ್ಭದಲ್ಲಿ ವಸತಿಯ ಬಗ್ಗೆ ಮಾತನಾಡಿದ ಶಾಸಕರು, ಎರಡು ಸಾವಿರದ ಇಪ್ಪತ್ತೆರಡು ಮತ್ತು ಇಪ್ಪತ್ಮೂರು ಹಾಗೂ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದು ಪಿಎಂ ಯೋಜನೆಯಲ್ಲಿ ಹನ್ನೊಂದು ಸಾವಿರದ ಮುನ್ನೂರ ಐವತ್ತೇಳು ಮನೆಗಳ ಅಪ್ಲಿಕೇಶನ್ ಹಾಕಲಾಗಿದ್ದು, ಅದರಲ್ಲಿ ಮೂರು ಸಾವಿರದ ಎಂಟುನೂರ ನಲವತ್ತು ಮನೆಗಳು ಮಂಜೂರಾಗಿದೆ. ಇನ್ನು ಬಾಕಿ ಇರುವ ಏಳು ಸಾವಿರದ ಇನ್ನೂರ ಎಂಬತ್ತಾರು ಜನಕ್ಕೆ ಪಿಎಂ ಯೋಜನೆ ಮನೆಗಳನ್ನ ಮಂಜೂರು ಮಾಡಬೇಕೆಂದು ಮಾನ್ಯ ಸಭಾಧ್ಯಕ್ಷರಲ್ಲಿ ಮನವಿಯನ್ನ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ವರದಿ ಹನುಮಂತರಾಯಗೌಡ ಯಡಿಯಾಪುರ, ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ, ರಾಯಚೂರು.
ನಮ್ಮ ದೇವದುರ್ಗ ವಿಧಾನಸಭಾ ಕ್ಷೇತ್ರಕ್ಕೆ ಎರಡ್ ಸಾವಿರ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಸಾಲಿನಿಂದ ಇಪ್ಪತ್ ಎರಡ್ ಸಾವಿರ ಇಪ್ಪತ್ತು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನವರೆಗೆ ಕೇಂದ್ರ ಸರ್ಕಾರದ ಪಿ ಎಂ ಎ ಮನೆ ಗ್ರಾಮೀಣ ಯೋಜನೆಯಡಿಯನ್ನು ಒಳಗೊಂಡಂತೆ ವಿವಿಧ ಗ್ರಾಮೀಣ ವಸತಿ ಯೋಜನೆಗಳ ಅಡಿಯಲ್ಲಿ ಹನ್ನೊಂದು ಸಾವಿರ ಒಂದೂರ ಮೂವತ್ತೈದು ಮನೆಗಳ ಗುರಿ ಹಂಚಿಕೆ ಮಾಡಲಾಗಿದೆ ಸಭಾಧ್ಯಕ್ಷರೇ. ಈ ಪೈಕಿ ಕೇವಲ ಮೂರು ಸಾವಿರ ಎಂಟುನೂರ ನಲವತ್ತೊಂಬತ್ತು ಮನೆಗಳಿಗೆ ಮಂಜೂರಾತಿ ನೀಡಲಾಗಿದೆ ಸಭಾಧ್ಯಕ್ಷರೇ. ಆದರೆ ಇನ್ನು ಏಳು ಸಾವಿರ ಎರಡ್ನೂರ ಎಂಬತ್ತ ಆರು ಜನಕ್ಕೆ ಮನೆ ಕೊಟ್ಟಿಲ್ಲ. ಅವರು ಕೂಡ ಬಹಳ ಸಂಕಷ್ಟದಲ್ಲಿದ್ದಾರ. ಅವರಿಗೆ ಶೀಘ್ರವಾಗಿ ಮನೆ ಕೊಡೋಂಥದ್ದು ಯಾವಾಗ ಅನ್ನೋಂಥದ್ದು ಸರ್ಕಾರ ಒಂದು ಮಾಹಿತಿ ಕೊಡಬೇಕು ಸಭಾಧ್ಯಕ್ಷರೇ.
ಓಕೆ.
ಇನ್ನೊಂದು ಸಭಾಧ್ಯಕ್ಷರೇ, ಅಂಬೆ ನಮ್ದು ಎಸ್ ಸಿ ಎಸ್ ಟಿ ಮೀಸಲು ಕ್ಷೇತ್ರ ಆಗಿರೋದ್ರಿಂದ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಜನ ಒಂದು ಲಕ್ಷದವರೆಗೆ ನಾವು ವಾಸ ಮಾಡ್ತಾ ಇದ್ದೀವಿ. ಅಂಬೇಡ್ಕರ್ ವಸತಿ ಯೋಜನೆ ಅಡಿಯಲ್ಲಿ ನೂರ ಅರವತ್ತೊಂದು ಮನೆ ಮಾತ್ರ ಎರಡು ವರ್ಷದಲ್ಲಿ ಕೊಟ್ಟಿದ್ದು, ಹೆಚ್ಚು ಮನೆಗಳು ಕೊಡ್ಬೇಕನ್ನಂಥದ್ದು ಸರ್ಕಾರಕ್ಕೆ ಮನವಿ ಮಾಡ್ತೀನಿ ಸಭಾಧ್ಯಕ್ಷರೇ.
ಓಕೆ,
ಇನ್ನೊಂದು ಅಧ್ಯಕ್ಷರೇ, ರಾಜ್ಯ ವಸತಿ ಒಂದು ಮನೆಗಳನ್ನ ಕೆಲವರು ಜನಪ್ರತಿನಿಧಿಗಳ ಒಂದು ಒಂದು ಕೋರಿಕೆಗನುಸಾರವಾಗಿ ನಮ್ಮ ದೇವದುರ್ಗ ಕ್ಷೇತ್ರಕ್ಕೆ ಮನೆ ಕೊಟ್ಟಿವೆ ಅನ್ನೋಂಥದ್ದು ಮಾನ್ಯ ಸಚಿವರು ಮಾಹಿತಿ ಕೊಟ್ಟಾರ. ಆದ್ರೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ಯಾವ ಜನಪ್ರತಿನಿಧಿಗಳು ಯಾರು ಅನ್ನೋಂಥದ್ದು ನಮ್ಗೆ ಗೊತ್ತಿಲ್ಲ. ಯಾಕಂದ್ರೆ ನಾನು ಕೂಡ ಒಂದು ಲೆಟರ್ ಕೊಟ್ಟಿದ್ದೆ. ಈಗ ಜನಪ್ರತಿನಿಧಿಗಳ ಒಂದ್ ಇದ್ರಲ್ಲಿ ಒಂದ್ ಎರಡ್ ಮೂರು ಪಂಚಾಯತಿಗೆ ಕೆಲವೊಂದು ಮನೆಗಳು ಕೊಟ್ಟಾರ, ಆದ್ರೆ ಸರಿಯಾಗಿ ಹಂಚಿಕೆ ಆಗಿಲ್ಲ ಅಂತೇಳಿ ಅಲ್ಲಿ ಜನ ನಮ್ ಕಂಪ್ಲೇಂಟ್ ಮಾಡ್ತಾ ಇದ್ದಾರ. ಆದ್ರೆ ನಿಜವಾದ ಬಡವರಿಗೆ ಮನೆ ಮುಟ್ಟಿಲ್ಲ. ಹಂಗಾಗಿ ಅದು ಯಾರ ಜನಪ್ರತಿನಿಧಿಗಳೇನು, ನಾವು ಶಾಸಕರಾಗಿವಿ, ನಮಗೂ ಕೂಡ ಒಂದು ಸಣ್ಣ ಮಾಹಿತಿ ಇಲ್ಲ ಮಾನ್ಯ ಅಧ್ಯಕ್ಷರೇ. ಇನ್ನೊಂದು ರಾಮದುರ್ಗ ಪಂಚಾಯತಿಗೆ ಕೂಡ ನಾನು ಒಂದು ವಸತಿ ಸಚಿವರಿಗೆ ಮನವಿ ಕೊಟ್ಟಿದ್ದೆ. ಆದ್ರೆ ಅಲ್ಲಿ ಮನೆಗಳು ಮಂಜೂರಾಗಿ ಇವತ್ತಿಗೂ ಅನುಷ್ಠಾನ ಆಗಿಲ್ಲ. ಇದು ಏನ್ ಕಾರಣ ಅನ್ನೋಂಥದ್ದು ನನಗೂ ಕೂಡ ಬಹಳ ಒಂದು ಗೊಂದಲ ಆದ ಸಭಾಧ್ಯಕ್ಷರೇ. ಆ ಆ, ಸಭಾಧ್ಯಕ್ಷರೇ, ಒಂದ್ ನಿಮಿಷ.
ಉತ್ತರ ಕೊಡಿ.
ಬಸವ ಮತ್ತು ಅಂಬೇಡ್ಕರ್ ಯೋಜನೆ ಅಡಿಯಲ್ಲಿ ಸಹಾಯಧನ ಬಹಳ ಕಡಿಮೆ ಆ, ಸಹಾಯಧನ ಆ, ಆಗ್ತದೆ, ಅಷ್ಟರಲ್ಲಿ ಆಗೋದಿಲ್ಲ. ಆದಷ್ಟು ಬೇಗ ಆ ಒಂದು ಆ, ಹೆಚ್ಚಿನ ಒಂದು ಅನುದಾನವನ್ನ ಬಿಡುಗಡೆ ಮಾಡಬೇಕು ಸಭಾಧ್ಯಕ್ಷರೇ. Pradhan Mantri Awas ಯೋಜನೆಯಡಿಯಲ್ಲಿ ಕೇಂದ್ರ ಸರ್ಕಾರದ ಪಾಲು ಮಾತ್ರ ಬಿಡುಗಡೆ ಆಗಿದೆ. ರಾಜ್ಯ ಸರ್ಕಾರದ ಪಾಲು ಐವತ್ತೈದು ಸಾವಿರ ಒಂದು ಸಹಾಯಧನ ಇನ್ನೂ ಬಿಡುಗಡೆ ಆಗಿಲ್ಲ. ಅದು ಯಾವಾಗ ಬಿಡುಗಡೆ ಆಗ್ತದ ಅನ್ನೋಂಥದ್ದು ಆ, ಆ, ಸ- ಸದನದ ಗಮನಕ್ಕೆ ತರಬೇಕು. ನನಗೂ ಕೂಡ ಒಂದು ಮಾಹಿತಿ ಬೇಕು ಸಭಾಧ್ಯಕ್ಷರೇ.
ರಂಗನಾಥ್ ಜ- ಏನ್ ಅಡ್ಡ ಅಂತ ಮಾತಾಡೋದು ನೀವು ಕೂತು ಕೂತ್ರಲ್ಲಿ
ಪ್ರಸ್ತುತ ಸರ್ಕಾರ ಹಲವು ಯೋಜನೆಗಳ ಅಡಿಯಲ್ಲಿ ಮನೆಗಳು ಆ ಬಡವರಿಗೆ ಮನೆಗಳು ಕೊಟ್ ನಿರ್ಮಿಸಿಕೊಟ್ರು ಕೂಡ ಆ ಒಂದು ಲಕ್ಷದ ಇಪ್ಪತ್ ಇಪ್ಪತ್ತು ಸ- ಸಾವಿರ ಲ- ಒಂದ್ ಮನೆ ಮನೆ ಆ, ವೆಚ್ಚ ಆಗ್ತದ.
ಈಗ ಆಯ್ತು, ಈಗ ಪ್ರಶ್ನೆ ಈಗ
ಆದ್ರೆ ಹೆಚ್ಚಿನ ಒಂದು ಆ, ಯಾಕಂದ್ರೆ ಈಗ ಐ ಎರಡ್ ಸಾವಿರ ಐದು ಆರರಿಂದ ಅವಾಗ ನಾವು ಕೂಡ ಅಧ್ಯಕ್ಷರಿದ್ವಿ, ಅಲ್ಲಿಂದ ಇಲ್ಲಿವರೆಗೆ ಅದೇ ಆದ ಸ್ವಲ್ಪ ಐದು ಲಕ್ಷ ಅಥವಾ ಜಾಸ್ತಿ ಮನೆ ಒಂದು ಅನುದಾನವನ್ನು ಕೊಡಬೇಕನ್ನಂಥದ್ದು ಸರ್ಕಾರದ ಗಮನಕ್ಕೆ ತರ.
ಆಯ್ತು ಪ್ರಶ್ನೆ. ಓಕೆ,
ನೇರವಾಗಿ ಮನೆಗಳು ಇಲ್ಲಿಂದ ಮನೆಗಳು ತಗೊಂಡೋಗಿ ಅಲ್ಲಿ ಒಂದು ಎರಡು ಪಂಚಾಯತಿಗೆಲ್ಲ ಮನೆಗಳು ಕೊಡ್ತಿದ್ದಾರ. ಆದ್ರೆ ಅದು ನಮಗಂತೂ ಗೊತ್ತೇ ಇಲ್ಲ. ಆದ್ರೆ ಕೆಲವು ಜನಪ್ರತಿನಿಧಿಗಳಂದ್ರೆ ಅವ್ರು ಯಾರು ಅಂತ ನಾನು ಕೇಳ್ತಾ ಇದ್ದೆ.
ಆಯ್ತು
ಆ ಅಧ್ಯಕ್ಷರೇ, ಯಾಕಂತಂದ್ರೆ ಇಲ್ಲಿ ಏನಾದ್ರೂ ಮನೆಗಳು ಕೊಟ್ರೆ ಇಡೀ ನಮ್ಮಲ್ಲಿ ಮೂವತ್ತ್ ಮೂರು ಪಂಚಾಯತಿಗಳದಾವ, ಎಲ್ಲ ಬಡವರಿರಂತ ಒಂದು ಪಂಚಾಯತಿಗಳದಾವ. ಪ್ರತಿ ಪಂಚಾಯತಿಗೆ ಎಷ್ಟೇ ಮನೆ ಬರ್ಲಿ, ಯಾರೇ ಕೊಟ್ಟಿರ್ಲಿ, ಅವು ಪ್ರತಿ ಪಂಚಾಯತಿಗೆ ಹಂಚಿಕೆ ಮಾಡಬೇಕು. ಮತ್ತೆ ಗ್ರಾಮ ಸಭೆ ಮುಖಾಂತರ ಅಲ್ಲಿ ಹೆಚ್ಚಿನ ಎ- ಜಾಸ್ತಿ ಮಹಿಳೆಯರನ್ನ ಕೂಡಿಸಿ ಗ್ರಾಮ ಸಭೆ ಮಾಡಿ ಆ ಮುಖಾಂತರ ಮನೆ ಕೊಡ್ರಿ ಅನ್ನೋಂಥದ್ದು ಕೇಳ್ತೀನಿ. ಇದು ನೇರವಾಗಿ ಬಂದು ಮನೆ ತಗೊಂಡೋಗಿ ಅಲ್ಲಿ ದುಡ್ಡಿಗೆಲ್ಲ ಮಾರಾಟ ಆಗ್ತದವ ಸಭಾಧ್ಯಕ್ಷರೇ.
ಆಯ್ತು, ಹೇಳಿದ್ರಲ್ಲ, ಗೊತ್ತಾಯ್ತು ಈಗ.
ದಯಮಾಡಿ ನಾನು ಇದು ಸತ್ಯದ ಮಾತು ಹೇಳ್ತಾ ಇದ್ದೀನಿ, ಬೇಕಾದ್ರೆ ಇನ್ನೊಂದ್ಸಲ ತಾವು ಪರಿಶೀಲಿಸ್ಬೇಕಂತೇಳಿ ಮನವಿ ಮಾಡ್ತೀನಿ.
ಓಕೆ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.